ಅವ್ವ ಮುದ್ಲಕ್ಷ್ಮಿ ಅಲ್ಲವ?
ಅದು ಮುದ್ಲಕ್ಷ್ಮಿ ಮಗ ಸೋಮಪ್ಪ ಬಂದು ಕರ್ಕೊಬೋಯ್ತು ಕಣಪ್ಪ ಬಾವ.
ಬಾವ ಬಂದು ಕರ್ಕೊಬಾಯ್ತು ಏ ಅದಕ್ಕೆ?
ಅಯ್ಯೋ ಅದೇಕೆಂದ್ರೆ ಈಗ ಎರಡು ತಿಂಗಳು ಬಸ್ರಿ, ಈಗ್ಲಿಂದನೂ ಇಲ್ಲೇ ಬಿಟ್ಟಾರ, ಅದೇನೋ ಅಂದಂಗಾಯ್ತು. ಮಾಡು ಬಂಗವ, ಓಲಿ ಸುಮ್ಮನೆ ಅವ್ರ ಮನೆಗೆ ಅವರು ಹೊಸಿ ಇವಳು ಒಂಚೂರ ಎರ್ಗೆ ಪರ್ಗೆ ಆದ್ಮೇಲೆ ಬೇಕಾರೆ ಕರ್ಸ್ಕೊಳಕ್ಕಾಯ್ತದೆ.
ಅಲ್ಲ ಕಣವ, ಕರಿಯನ್ ಕೈಲಿ ಎಲ್ಲನೂ ಸಾಮಾನು ತೆಗೆದು ಕೊಟ್ಟು ಕಳಿಸ್ತಲ್ಲ, ಅಲ್ಲೇ ಇರಲಿ ಅಂದ್ಬಿಟ್ಟು ಆರು ತಿಂಗಳಿಗೆ ವರ್ಷಕ್ಕಾಗೋ ಸಾಮಾನು ತಂದು ಕೊಟ್ಟಿದೀಯೇ, ಈಗ ನೋಡ್ರಿ ಹಿಂಗಂತ ಇದೆಯೇ ಮಗ. ಅಲ್ಲಿ ಬುಡ ಸರಿ ಇಲ್ಲ ಕಲ, ಏನೇ ಅಲ್ಲಿ ಇಲ್ಲಿ ಕರ್ಕ ಬರೋದ? ನಿಮ್ಮವ್ವ ಆಗ್ಲಿಂದನೂ ಇಲ್ಲೇ ಇರ್ಗೇಬೇಕು ಅಂತ ಆಸೆ ಇಟ್ಕೊಂಡಿಲ್ಲ, ಈಗ ನಿರಾಸೆ ಆಗದೆ ಯಾಕೆ? ಆಮೇಲೆ ಸೋಮಪ್ಪ ಬೇರೆ ಬತ್ತು, ಒಬ್ಬನಿರಾಗ ಬೇಜಾರಾಯ್ತದೆ ಕಳಿಸ್ಕೊಡಿ ಅಂತ. ಏನು ಕಳ್ಸೋಕ್ಕಿಲ್ಲ ಅನ್ನಕ್ಕದ, ಅದಕ್ಕೆ ಕಳಿಸಿವಿ. ಇನ್ನೇನು ಇನ್ಯಾರು ಇಲ್ವಲ್ಲ ಇಲ್ಲಿ, ಹೋಗಿ ಕರ್ಕ ಬರೋಗು. ಹಂಗಲ್ಲ ಕಣವ, ನೀನೇನಾರೇ ಮುದ್ಲಕ್ಷ್ಮಿಯ ಹೋಗು ಅಂದ್ಬಿಟ್ಟು ಕಳ್ಗಿಲ್ಸ್ಬಿಟ್ಟು ಅಂತ ಇಲ್ಲ ನನಗೂ ನನಗೂ ಹೇಳ್ದಂಗೆ ಹೋಗೋಳೆ.
ಅಯ್ಯೋ ಮಗ ಹೋಗು, ಅವಳು ಇಲ್ಲಿ ನಿಂತಿದ್ದೀವಲ್ಲ ಹಂಗುವೆ ಅಣ್ಣ ಬರಗಂಟ ಅಣ್ಣಂಗೆ ಹೇಳು ಇಲ್ವಲ್ಲ ಅನ್ಕೊ ಬೇಜಾರು ಮಾಡ್ಕೊ ಹೋದ್ಲು ಹೋಗಾಗ. ಅದಕ್ಕೆ ಹೋಗವ ನಿನ್ನ ನಿನ್ನ ಬದಲು ನಾನೇ ಹೇಳ್ತೀನಿ ಹೋಗು ಅಂತಂದೆ ಕತೆ. ಹೋಲಿ ಸುಮ್ಕಿರು. ಈಗ ಸೋಮಪ್ಪನಿಗೆ ಬೇಜಾರಾಯ್ತದೆ, ಎಲ್ಲಿಂದಾರು ಬಂದ್ರುವೆ ಹೇಳ್ತಿ ಮನೇಲಿದ್ರೆ ಅಂತ ನೆಮ್ಮದಿ ಸಿಗ್ತದೆ. ಈಗ ಎಲ್ಲಿಂದಾರು ಸಾಕಾಗಿ ಬೇಕಾಗಿ ಬಂದ್ರುವೆ ಈ ಕಾಣ್ದೋದಾಗ ಒಂಥರ ಬೇಜಾರಾಯ್ತದೆ ಏನ್ಗುವೆ. ಸುಮ್ಕಿರ್ ಮಗ.
ಕಳ್ಸೇ ಬಿಟ್ಟಿದ್ದೀನಿ, ಇನ್ನೇನು ಇನ್ನೇನು ಮಾಡೋಕ್ಕಾಗದು. ಹಂಗಾರೆ ಹೋಗಿ ಕರ್ಕ ಬಂದ್ಬಿಡೋಣ. ಉಂಕ ತೋಲ ಮಗ, ಕರ್ಕ ಬರೋಗು, ಸುಮ್ಮನೆ ಇಲ್ಲಿ ಇರ್ಲಂತೆ. ಪಾಪ ನಿಮ್ಮ ಬಾಮೈದನ್ಗೂ ತೊಂದರೆ ಆಯ್ತದೆ ಅಲ್ಲಿ ತಂದಕಕ್ಕೆ. ಈಗ ಅವರ ಅತ್ತೆ ಬಾಮೈದ ಎಲ್ಲ ಇಲ್ಲೇ ಇದಾರಂತೆ, ಅದ್ರ ಜೊತೆಗೆ ಇವ್ರುವೆ ಇವೆಲ್ಲ ಯಾಕೆ ಹಂಗನ್ಬಿಟ್ಟು ಹೋಗಿ ಕರ್ಕ ಬಂದ್ಬಿಡು ಮತ್ತೆ. ಸರಿ ಕಣಪ್ಪ, ಆಯಿತು ಹೋಯ್ತೀನಿ ಬಿಡು. ಮಧ್ಯಾಹ್ನ ಮೇಲೆ ಹೊಲ್ತ ಹೋಗಿ ಕೆಲಸದೇ ಮುಗಿಸ್ಕೊಂಡು ಹಂಗೆ ಹೋಗಿ ಕರ್ಕ ಬಂದ್ಬಿಡ್ತೀನಿ.
ಓತ್ ಮುಳುಗಿದ್ಮೇಲೆ ಕರ್ಕ ಬಂದಿಲ್ಲ, ಹೋಗು ಮುಂದಾಗಿ ಹೋಗ್ಬಿಟ್ಟು ಕರ್ಕ ಬಂದ್ಬಿಡು ಮಗ.
ಹ್ಞೂ ಸರಿ ಆಯಿತು, ಕರ್ಕ ಬರ್ತೀನಿ ಸುಮ್ಕಿರವ, ಹೋಗಿ ಕರ್ಕ ಬರ್ತೀನಿ ಸುಮ್ಕಿರು ಹೋಗಿ. ಒಂಚೂರು ಹೊಸಿ ಕೆಲಸ ಅದೇ, ಹೊಸಿ ಒಂದು ಅರ್ಧ ಗಂಟೆ ಕೆಲಸ ಇದೆ ಅಷ್ಟೇ ಹೊಲ್ತವು, ಅದು ಮುಗಿಸ್ಬಿಟ್ಟು ಆಮೇಲೆ ಹೋಗಿ ಕರ್ಕ ಬರ್ತೀನಿ.
ಒತ್ಲಂತೆ ಹೋಗು ಅಂತ ಹೇಳ್ತಾರೆ ನಿನಗೆ.
ಸರಿ ಬಿಡವ, ಆಯಿತು ಹೋಯ್ತೀನಿ, ಹೋಯ್ತೀನಿ ಹೋಗು. ಕೆಲಸ ಏನಿರೋದು ನಾನು ಅಲ್ಲಿ ನೋಡ್ಕೊಳ್ಳಿವೆ, ಈಗ ಹೋಗಿ ಕರ್ಕ ಬರಲ್ಲ ಒತ್ಲಂತೆ, ಒತ್ತು ಮುಳುಗಿದ್ಮೇಲೆ ಕರ್ಕ ಬರಬಾರ್ದು. ಸರಿ ಆಯಿತು. ಅಲ್ಲಿ ಇದ್ದಕ್ಕಿದ್ದಂಗೆ ಯಾಕೆ ಹಿಂಗೆ ಬದಲಾವಣೆ ಅಂತ ನನಗೆ ಅರ್ಥ ಆಯ್ತಿಲ್ಲ. ನೀನೇ ಸಾಮಾನು ತೆಗೆಸ್ಕೊಟ್ಟವಳು ನೀನೇ.
ಅಯ್ಯೋ ತೆಗೆದು ಕೊಟ್ರೆ ಯಾಕೆ ಅವ್ರ ಮನೆ ಜನ ಇಲ್ವಲ್ಲ ಊಟ ಮಾಡೋಕ್ಕೆ, ಓಲ ಪರವಾಗಿಲ್ಲ.
ಓ ಸರಿ ಕಣವ ಆಯಿತು. ಅದೇನೋ ನಿಮ್ಮ ಈ ಚಿತ್ರಗಳೇ ಅರ್ಥ ಆಯ್ತಿಲ್ಲಪ್ಪ. ಒಂದ್ಸತಿ ಓ ಅಲ್ಲೇ ಇರಲಿ ಅನ್ನೋದು, ಒಂದು ಕರ್ಕ ಬರೋದ ಅನ್ನೋದು, ಇದೇನು ಕತೆ ಕಾಣೆ.
ಅಯ್ಯೋ ಎಲ್ಲ ಹೋಗು ಎದ್ದಿ ಮಗ. ಮುದ್ಲಕ್ಷ್ಮಿ ಇದ್ಲಲ್ಲ ಇಲ್ಲಿ, ಅದು ಬೇರೆ ಭಾಷೆ ತಗೊಬಿಟ್ಟಿದ್ಲು, ಇಲ್ಲೇ ಇರ್ತೀನಿ ಅಂದ್ಬಿಟ್ಟು. ಅದಕ್ಕೆ ಅಲ್ಲಿ ಇರಲಿ ಅತ್ತಾಗೆ ಹೊಸ ದಿವಸ ಅಂದ್ಬಿಟ್ಟು ಬಿಟ್ಟೆ. ಈಗ ಅವ್ಳ ಗಂಡ ಬಂದು ಕರಿತಲ್ಲ, ಕಳಿಸ್ತಾನಿದ್ರೆ ಆತದ, ಅದಕ್ಕೆ ಕಳಿಸಿವ್ನಿ. ನಿಂದೊಳೆ ಸರಿ ಕಲ ಮಗ, ಏನು ಮಾಡಿದ್ರು ತಪ್ಕೊಂಡು ಹಿಡಿತೀಕಂತ ಹೋಗು ನೀನು.
ಆಯ್ತು ಬಿಡ್ರವ, ನಮಗೇನು, ಹೋಗಿ ಕರ್ಕ ಬರ್ತೀನಂತೆ. ಹ್ಞೂ ಸರಿ, ಓಲ ಓಲ ಕರ್ಕ ಬರಲ್ಲ. ಅಲ್ಲ ಕಲೆ ಇರೋ ಬಿಸೆ ಹೇಳ್ಬಿಡ್ವೆ ನೀನು, ಬಾ ಇದ್ದಾನಂತ ನಾನು ಒಂಥರ ಮಾತುಕತೆ ಸರಿ ಇಲ್ವಂತೆ ಅಂತ.
ಅಲಕನ್ ಮರೆಯ, ನಿನ್ಗೆ ಬುದ್ಧಿ ಇಲ್ವಾ ನಿನಗೆ? ಹಂಗಂತ ಹೇಳ್ಬಿಡಕ್ಕಾಗದ? ಹಾಂ, ಒಂದ್ಸತಿ ಅನುಮಾನನ ತಲೆಗೆ ಹೋಗಿದ್ರೆ ಆಮೇಲೆ ಮುಗ್ದೋಯ್ತು. ಏನು ಎಂತ ಅನ್ಕೊಂಡು ಗಿಲಿ ಇಡ್ಸ್ಕೊಂಡ್ರೆ ಏನು ಮಾಡಿ ಆಮೇಲೆ? ಹಾಂ, ಏನಪ್ಪ ಎಂತಪ್ಪ ಅನ್ಕೊಂಡು ಇಲ್ದೋದನವೇ ಇದು ಮಾಡ್ಕೊಂಡ್ರೆ ಏನು ಮಾಡಿ ಹೇಳು? ಬೇಡ ಬೇಡಕ್ಕ ಸುಮ್ಕಿರು. ಅದೇನೋ ಅಂತಿದ್ರಂತೆ ಹಂಗೆ, ಅವೆಲ್ಲ ಸರ್ ಬರೋಕಿಲ್ಲ, ಸುಮ್ಕಿರ್ ಮರೆಯ ನೀನು. ಈಗ ಒಂದಾಯ್ತು ಅಂದ್ರೆ ಎರಡಾಯ್ತು ಅನ್ಕೊಂಡ್ರೆ ಅವ್ನು ಏನು ಮಾಡಿಯೇ? ಹಾಂ, ಯಾಕೋ ವಾತಾವರಣ ಸರಿ ಬತ್ತಿಲ್ವಂತೆಗಲ್ಲ ಅಂತ ನಾವು ಅಂತೀವಿ ಅನ್ಕೋ. ಇವಳು ಮಾತಾಡ್ತಾಳೆ ಅನ್ಕುಟ್ಟೆ ಅನ್ಕೊಬಿಟ್ರೆ ಏನೋ ಮಾಡೋದು, ಏನು ಮಾಡೋದು ಹೇಳಿ ಹೇಳ್ತಿರಲ್ಲ. ಆಗ ಅವ್ರ ಸಂಸಾರ ಹಾಳು ಮಾಡೋದ? ಯಾವುದು ತಲೆನೋವು ಕೆಲಸ ಬೇಡ. ಈಗ ಹೋಗೋಣಲ್ಲ, ಹೋಗಿ ಕರ್ಕೊ ಬಂದ್ಬಿಡ್ಲಿ ಸುಮ್ಕಿರಿ, ಇನ್ನು ಕಳ್ಸೋದೇ ಬೇಡ, ಇಲ್ಲೇ ಇರ್ಸ್ಕೊಳಕಾಯ್ತದೆ.
ಅದೆಲ್ಲ ಬೇರೆ ಮನೆ ಮಾರಾಡಿಯೋ ಕಣೆ, ಏನೋ ಇರ್ಸ್ಕೊತವಿ, ಅವ್ರನ್ನ ಬಾಡಿಗೆ ಮನೆ ಕಳಿಸ್ತೀವಿ ಅಂತಿರಂತೆ ಕಲೆ ಕರಿ ಹಂಗಂತಿತ್ತು.
ಅಯ್ಯೋ ಮಾಡಿ ಬಂದವ, ಕಳ್ಸ್ರು ಕಳಿಸ್ಲಿ, ಕಳಿಸ್ತಾರೆ ಇರಲಿ, ನಮ್ಮ ಮನೆ ಸೊಸೆ ನಮ್ಮ ಮನೇಲಿ ಇರಲಿ. ಈಗ ಮುದ್ಲಕ್ಷ್ಮಿ ಇಲ್ಲಿ ಬಂದಿರ್ತಾನೆ, ಅವಳು ನಾಲ್ಕು ಕಳಿಸಿದ್ದು. ಈಗ ಮುದ್ಲಕ್ಷ್ಮಿ ಅವಳ ಗಂಡ ಮನೆಗೆ ಅವಳು ಹೋದ್ಲು, ಇನ್ಯಾಕೆ?
ಏನಾರೇ ಅಲ್ಲಿ ಈಗ ಸೋಮಪ್ಪ ಏನು ಅನ್ಕೋತು, ಮುದ್ಲಕ್ಷ್ಮಿ ಏನು ಅನ್ಕೊಂಡು ಅದು ಬೇರೆ ನನಗೆ ಬೇಜಾರಾಗ್ಬಿಟ್ಟದೆ ಕಲೆ. ನೀನು ಬೇರೆ ಮುದ್ಲಕ್ಷ್ಮಿ ಹೊಡಿತಾರೆ ಅಂತಿತ್ತು, ಪೂಸಿ ಮಾಡಿ ಕಳಿಸ್ಬೋದಾಗಿತ್ತಾನೆ.
ಅಲ್ಲ ಎಷ್ಟು ಅಂತ ಪೂಜೆ ಮಾಡೋಣ ಹೇಳ್ತೀರಲ್ಲ ನೀವು, ಎಷ್ಟು ಪೂಜೆ ಮಾಡಿದ್ರು ಅರ್ಥನೇ ಮಾಡ್ಕೊಳಕ್ಕಿವಲ್ಲ ಅವಳು. ಹೇಳ್ದಷ್ಟು ಯತ್ನೆ ಮಾಡೋಳಿಗೆ ಅವಳಿಗೆ ಏನು ಪೂಜೆ ಮಾಡೋದಪ್ಪ ಹೇಳಿ ನೀನೇ. ನಾನು ಹೇಳೋಷ್ಟನ ಹೇಳ್ದೆ, ಹಿಂಗೆ ಹೋಗವಾಗ ಕರ್ಕೊ ಬರೋದಕ್ಕೆ ಮನೆಗೆ ಅಂತಂದರೆ ಹಿಡ್ದು ಮುಷ್ಟಿನೇ ಆಡ್ತಾಳೆ ಅವಳು. ಬೇಡ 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 ನಾನು ಒಯ್ಕಿಲ್ಲ ಒಯ್ಕಿಲ್ಲ ಅಂತಾಳೆ. ಅದಕ್ಕೆ ಒಂದು ಏಟು ಹೊಡೆದೆ ಓಲಿ ಅಂತ. ಇನ್ನೇನು ಮಾಡಿರಿ?
ಪಾಪ ಬೇಜಾರು ಮಾಡ್ಕೊತಲ್ಲ ಅಂತ ಅದೇ ಒಂದು ಬೇಜಾರಾಯ್ತದೆ ಅಷ್ಟೊತ್ತಿಂದ ನಾನು ಕಲೆ ಬೆಣ್ಣು ಓದ್ತಾ. ಇವನಿಗಂತೂ ಗೊತ್ತಾದ್ರೆ ಮಾತ್ರ ಬೈದು ಬಿಡ್ತಾನೆ, ಹೇಳ್ಬಿಡ ನಿನ್ನ ಮಗನಿಗೆ.
ನನಗೆ ಗೊತ್ತಿಲ್ವಾ? ಹ್ಞೂ, ಅವ್ನು ತಂಗಿ ಮೇಲೆ ಪ್ರಾಣನ ಇಟ್ಕೊಂಡ ನಾನು. ಹಿಂಗೆ ಕಳ್ಸೋಳೆ ನಮ್ಮ ಅವ್ವ ಬೇ ಹೊಡೆದೆ ಅಂದ್ರೆ ನನ್ನ ಬಿಟ್ಟನ, ನಾನು ಕೊಡ್ತಾರೆ ಜಗಳಕ್ಕೆ ಬೀಳ್ತಾನೆ ಆಮೇಲೆ. ಬೇಡ ಸುಮ್ಕಿರಿ, ಯಾವ್ದು ಹೇಳೋದು ಬೇಡ. ಇನ್ನೇನು ಮಾಡಿರಿ ಎತ್ತಾಗೆ ಅಂತ ಸಾಯೋದು ಹೇಳಿ. ಅಲ್ಲಿ ಇರ್ಸಿದ್ರೆ ಆ ನನ್ನ ಮಗ ಏನೇನೋ ಮಾತಾಡೋಣಂತ ಬೆಣ್ಣನ ಮುಂದ್ಗಡೆ, ಅದು ಹೇಳ್ಕೊಳಂಗಿಲ್ಲ ಬಿಡಂಗಿಲ್ಲ. ಈಗ ಹೇಳ್ಕೊಂಡು ಬರ್ತೀನಿ ನಾನು ಅಂತ ಹೆಂಗಂದದು, ಏನು ಅನ್ಕಂದಾರೋ ಏನೋ, ನಮ್ಮ ಅಪ್ಪನ ಮನೆ ಇಲ್ವಾ ಅಂತ ಅನ್ಕಂದಾರೋ ಹೆಂಗೋ, ಏನು ಇಲ್ವಾ ಅಂತ ಅನ್ಕಂದಾರೋ ಹೆಂಗೋ ಅನ್ಕೊಂಡು ಅದು ಏನು ಅನ್ಕೊಂಡದೋ ಏನೋ.
ಅದು ಸರಿ, ನೀ ನೀನು ಹೇಳೋದು ಅರ್ಥ ಆಯ್ತು ನನಗೆ. ಸರಿ ಬಿಡು, ನೋಡದ ಅದು ಹೆಂಗದ ಆಗಲಿ. ನಾನು ಓಡ್ ಬರ್ತೀನಿ ಇರು.
ಸರಿ ಹೋಗ್ಬಿಟ್ಟು ಬರೋಗಿ. ಎಲ್ಲಿಗೆ ಹೊಲ್ತಕ್ಕೋದಿರ?
ಹ್ಞೂ, ವಾತಕ್ಕೆ ಓಡ್ ಬರ್ತೀನಿ, ನೋಡ್ತೀನಿ ಇದು ಏನು ಮಾಡ್ಕೊಂಡಿದ್ದಾನು. ಆ ಕರಿ ಏನು ಗೊತ್ತು, ಊಟ ಕೊಡಿಲಿ, ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ.
ಅಯ್ಯೋ ಮನೆಗೆ ಬರೋ ಕೇಳೋಗಿತ್ತಾಗ ಅಲ್ಲಿಗೆ ಬೇರೆ ಏನು ಮಾಡಕ್ಕೆ ಊಟ ಹೋದಿರಿ?
ಅವ್ನು ಎಷ್ಟೊತ್ತು ಕೂತಾದವಲ್ಲವ, ಕೊಡಿಲಿ ಒಂಚೂರು ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಂತೆ.
ಹ್ಞೂ ಕೊಡ್ತೀನಿ ತಡೀರಿ ಮತ್ತೆ.
ಈ ಕರಿಯ ಹಿಂಗೆ ಬಿಡ್ಬೇಕು ಆಮೇಲೆ. ಆಮೇಲಿಂದ ಅವ್ನ ಬಾಯಿ ಒಂಥರ ಇರ್ತಿಲ್ಲ, ಒಳ್ಳೆ ಮನ್ಸನೇ ಇರ್ತಿಲ್ಲ. ಸುಮ್ಮನೆ ಅವ್ರಿವ್ರಿಗೆ ಏನಾದ್ರು ಹೇಳ್ಗಿಡ್ಬಿಟ್ಟನು, ಹೊಸಿ ಅವ್ನಿಗೆ ಆದರ್ಸ್ಬೇಕಾಗಿತ್ತು.
ಉಂಕನ್ರಿ ಅಂತಾನೆ ಅದು ಬರೀ ಇವನಿಗೆ ವೆಂಕಟೇಶನ್ಗೆ ಹೇಳ್ಬಿಟ್ಟನು. ಅವರಿಬ್ರು ಅವನು ಇವಾಗ ಇವ್ರ ಕುಟೆ ನಡವಳಿಕೆ ಸರಿಯಾಗಿ ಆಗ್ತಿತ್ತಿಲ್ಲ, ಹಂಗೆ ಹಂಗೆ ಅಂತ ಏನಾರು ಅಂದ್ಬಿಟ್ರೆ ಒಂಥರ ಏನು ಬೇಜಾರು ಮಾಡ್ಕೊಂಡಾನೆ ಹೆಂಗೋ. ಅದು ಯಾಕೆ ಬೇಕು ಕರಿಯ ಹಿಂಗೆ ಹೇಳ್ಬಿಡ್ಬೇಕು.
ಅಮರೇ ಅಮರೇ ಕರಿಯಾ ಹೊಲ ಉತ್ತಾಯ್ತಾ?
ಓ ಕರಿಯೇ ಭಯ್ಯ ಉಂಕನ್ ಬುದಿ ಆಯ್ತು. ಕರಿಯೇ ಊಟಕ್ಕೆ ಬರ್ತೀನಿ ತಡಿ ಇಲ್ಲಿ. ಅವರೇ ಬೇಡ ಬಿಡಿ. ನಮ್ಮ ಮನೆ ನಮ್ಮ ಹೊಟ್ಟೆವಳು ರಾತ್ರಿ ಕೋಳಿ ಕೂದಿದ್ಲಂತೆ, ಅದೇ ಸಾರದೇ ಬಾ ಊಟ ಮಾಡುವೆ ಅಂತ ಅಂದ್ಲು. ಇನ್ನೂ ಬಾಡ್ಗಿಡೆಲ್ಲ ಇದ್ದವಂತೆ, ಅದಕ್ಕೆ ಬಾ ಊಟ ಮಾಡು ಅಂದವಳೆ. ಹೋಗಲ್ಲೇ ಊಟ ಮಾಡ್ಕೊಬತ್ತೀನಿ ಬಿಡಿ. ಹಾಂ ಸರಿ ಆಯ್ತು ಕಣ್ ಕರಿಯಯ್ಯ, ಆಯಿತು ಹೋಗು ಕರಿಯಯ್ಯ. ಆಮೇಲೆ ಇನ್ನೊಂದು ಮುಖ್ಯ ವಿಷಯ ನಿನ್ನ ಕುಟಿ ಹೇಳ್ಬೇಕಾಗಿತ್ತು, ಮರ್ತ್ಕೊಬಿಟ್ಟಿದೆ. ಮತ್ತೆ ನಮ್ಮ ವೆಂಕಟೇಶನ್ಗೆ ಅಲ್ಲಿ ನಡೆದಿರೋ ವಿಷಯ ಏನು ಹೇಳ್ಬೇಡ ಕಣಯ್ಯ, ಅವ್ನು ತಪ್ಪು ತಿಳ್ಕೊತಾನೆ. ಅದೇ ಹಾಕ್ಬೇಕು. ಹಾಂ ಯಾವ ವಿಷಯನೂ ಹೇಳ್ಬೇಡ ನೀನು, ಯಾವ್ದನವರೇ.
ಅದೇ ಕಲ ಮಾಮೂಲಿ ಇದು ನಮ್ಮ ಸೌಭಾಗ್ಯ ಅವಳ ಅದಕ್ಕೆ ತಮ್ಮನ ಸುದ್ದಿಯ ಏನೇನೋ ಮಾತಾಡ್ತಿದ್ದ ಅಂದಲ್ಲಪ್ಪ, ಅದನ್ನ ಏನೂ ವೆಂಕಟೇಶನ್ಗೆ ಹೇಳ್ಬೇಡ ಅಂತ. ಅದು ಯಾಕೆ ಬೇಕು, ನಾಳೆ ದಿವ್ಸಕ್ಕೂ ಅದು ತಪ್ಪಾಯ್ತದೆ, ಸರಿ ಕಾಣಕ್ಕಿಲ್ಲ. ಹಾಂ, ಅದು ಯಾಕೆ ಬೇಕು, ಏನು ಹೇಳಕ್ಕೆ ಹೋಗ್ಬೇಡ ಕಣಪ್ಪ.
ಓ ಸರಿ ಬಿಡಿ ಐನರೇ, ಆಯಿತು ನಾನು ಏನು ಹೇಳಕ್ಕೆ ಹೋಗಿಲ್ಲ. ಹ್ಞೂ ನೀವೇನು ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡಿ. ಅದೇ ವಿಷಯ ಅಂತ ಹೇಳಕ್ಕೆ ಹೋಗ ನಾನು, ಹಂಗಾರೆ ನಂಗೇನು ಬುದ್ಧಿ ಅಲ್ವಾ? ಯಾವ ವಿಷಯ ಹೇಳ್ಬೇಕು ಯಾವ ವಿಷಯ ಹೇಳ್ಬಾರ್ದು ಅಂತ ಗೊತ್ತಾಗಿಲ್ವ ಬುದ್ಧಿಯವರೇ? ಅದಕ್ಕೆ ಕಣ್ಕರಿಯಯ್ಯ ನಿನಗೆ ಗೊತ್ತಲ್ಲ ಕೆಟ್ಟತನ ಕಾಲ, ತಪ್ಪು ತಿಳ್ಕೊಳ್ಳೋದು, ಸಂಸಾರ ಹಾಳು ಮಾಡ್ಕೊಳ್ಳೋ ಇವೆಲ್ಲ ಬೇಡ. ನೀನು ಬಾಲೆ ಇರಲಿ, ಯಾರು ಕುಟುಂಬ ಅನ್ನಕ್ಕೆ ಹೋಗ್ಬೇಡ ನೀನು. ಹಂಗೆ ಹೇಳಿವಲ್ಲ ಅನ್ಕೊಂಡು ಅದೇ ಒಂಥರ ಚಿಂತೆ ಆಗಿತ್ತು. ಈಗ ಹೊಲ್ತಕ್ಕೆ ಇವ್ರು ಕಳ್ಸೋನು ಹೇಳ್ ಕಳ್ಸೋನು ನಿನಗೆ ಊಟ ಕೊಟ್ಟು ಕಳ್ಸೋದ ಅನ್ಕೊಂಡಿದ್ದೆ. ಅಲ್ಲೇ ಹೇಳ್ಬಿಟ್ಟು ಬನ್ನಿ ಅಂತ ಹೇಳೋದಂತಿದ್ದೆ. ಹೆಂಗೋ ಎದುರು ಬದ್ರಾಗ ನೀನೇ ಬಂದಂಗಾಯ್ತು.
ಹೇಳ್ತೇವಿಯಪ್ಪ, ಯಾರು ಕುಟ್ಟು ಹೆಂಗೆ ಅನ್ಬೇಡ, ಅವ್ನು ಕುಟ್ಟಂತೂ ಹೇಳನೇ ಬೇಡ. ಯಾರು ಕುಟ್ಲ ಸುದ್ದಿ ಮಾತಾಡಕ್ಕೆ ಹೋಗ್ಬೇಡ ನೀನು. ಅಯ್ಯೋ ಬುಡಿಯವರೇ, ಅದೊಂದು ಸುದ್ದಿ ಅಂತ ಯಾಕೆ ಮಾತಾಡೋಣ ನಾನು? ನಾನು ಯಾವ ಸುದ್ದಿನೂ ಮಾತಾಡಕ್ಕಿಲ್ಲ ಕತೆ. ಸರಿ ಕಣ್ಕರಿ, ಆಯ್ತು ಹೋಗಿ ಮತ್ತೆ ಊಟ ಮಾಡ್ಕೊಂಬರೋಗು. ಸರಿ ಕಣ್ರವ, ಆಯ್ತು ಊಟ ಮಾಡ್ಕೊಬತ್ತೀನಿ ಬಿಡಿ.
ಬಾಯ್ ಸರಿಲ್ಲ ಇವನು, ಒಳ್ಳೆ ಮನ್ಸನೇ. ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಒಂದೊಂದು ಚೂರು ಹೇಳ್ಬಿಡೋದು ಜಾಸ್ತಿ. ಈಗ ಹೇಳಿದ್ವಲ್ಲ, ಈಗ ಒಂಥರ ಸಮಾಧಾನ ಆಯ್ತು ಮನ್ಸಿಗೆ. ನನಗೂ ಅದೇ ಒಂದು ಯತ್ನಾಗ ಹೋಗಿತ್ತು. ಹ್ಞೂ, ಏನಪ್ಪ ಅವ್ನು ಕೂತಾದ್ರೆ ಏನು ಗತಿ, ಏನೋ ತಪ್ಪು ತಿಳ್ಕೊಂಡನೋ ಹೆಂಗೋ ಅನ್ಕೊಂಡು ಅದೇ ಒಂದು ಯತ್ನೆ ಆಗಿತ್ತು. ಈಗ ಒಂಥರ ಮನಸ್ಸು ಸಮಾಧಾನ ಆಯಿತು.
ಯಾಕೆ ಹೇಳೋ ಈಗ ಹೇಳಿವೆಲ್ಲ ಬಿಡಿ, ಹ್ಮ್, ಹೆಂಗೋ ಸರಿ ಆಯ್ತದೆ, ಕರ್ಕೊ ಬಂದ್ಬಿಟ್ರೆ ಅತ್ತಗೆ.
ಸರಿ ಆಯಿತು, ತಡ್ಲಿ ಹೊಲ್ತಕ್ಕೆ ಓಡ್ ಬರ್ತೀನಿ ಮತ್ತೆ.
ಹ್ಞೂ ಓಟ್ ಬರೋಗಿ ಮತ್ತೆ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ಅದೇ ಸೌಭಾಗ್ಯ ಏನು ಅಂತ ಗೊತ್ತು. ಆ ನನ್ನ ಮಗ ಯಾವನೋ ಕೆಣಕ್ತಾ ಅಂದ್ಬಿಟ್ಟು ಈಗ ಸೌಭಾಗ್ಯನ ಬಗ್ಗೆ ನಾನು ತಪ್ಪು ತಿಳ್ಕೊಳಕ್ಕಾದ್ರ? ಇವು ಕರಿಯಯ್ಯ ಹೇಳೋ ರೀತಿಲಿ ಹೇಳೋದು ಸರಿ, ಹೇಳೋದು ಹೆಂಗೆಂಗೋ ಹೇಳಿದ್ರೆ ಈಗ ಅವರಿಬ್ರು ಗಂಡ ಹೆಂಡ್ತಿ ಹೆಂಗೋ ಚೆನ್ನಾಗವ್ರೆ, ನಮ್ಮ ವೆಂಕಟೇಶ್ನ ಸೌಭಾಗ್ಯನೂ. ಅದೇ ಯಾಕೆ ಬೇಕು ಇವತ್ತಿನ ಕಾಲ ಕೆಟ್ಟತ್ತಿನ ಕಾಲ ಸರಿಯಿಲ್ಲ. ಹಾಂ ಒಂದೋಗಿ ಎರಡು ಆಯ್ತದೆ. ಹಂಗೆ ಹಿಂಗೆ ಅಂತ ಏನಾದ್ರು ಹೇಳ್ಬಿಟ್ಟು ಅದೇ ಯಾಕೆ ಬೇಕು ಅಂದ್ಕೊಂಡು ನನಗೆ ಅದೇ ಒಂದು ಯತ್ನಾಗ ಹೋಗಿತ್ತು. ಎಲ್ಲಿ ಕರಿಯಯ್ಯ ಹೇಳ್ಬಿಟ್ಟು ನಮ್ಮ ಕುಟ್ಟು ಹೇಳ್ದಂಗೆ ಅವ್ನು ಕುಟ್ಟು ಹೇಳ್ಬಿಟ್ರೆ ಏನು ಗತಿ ಹಾಂ ಅಂದ್ಬಿಟ್ಟು ಅದೇ ಒಂದು ಯತ್ನೆ ಆಗೋಗಿತ್ತು. ಸದ್ಯಕ್ಕೆ ಅದಕ್ಕೆ ಕರ್ಸಿ ಹೇಳ್ಬಿಟ್ಟು ಈಗ ಒಂಥರ ಮನ್ಸಿಗೆ ಸಮಾಧಾನ ಆಯಿತು. ಇನ್ನೇನಾರೇ ಅಲ್ಲಿ ಬಿಡಿ, ಹೆಂಗೋ ನನ್ನ ಸೊಸೆ ಮನೆಗೆ ಬಂದು ಸೇರ್ಕೊಳ್ಳಿ. ಏನು ಮಾಡಿರಿ ನನ್ನ ಮಗಳನ್ನ ಕಳಿಸ್ಬಿಟ್ನಲ್ಲ ಅಂತ ಹೊಟ್ಟೆ ಉರಿನೂ ಅದೇ, ಈ ಥರ ಸೊಸೆ ಬರ್ತದೆ ಅಂತ ಖುಷಿನೂ ಅದೇ. ಏನು ಮಾಡಿರಪ್ಪ ಎತ್ತಾಗೆತ್ತ ಸಾಯೋದು ಹೇಳಿ ಮತ್ತೆ. ಹ್ಮ್, ಸರಿ ಕಣ್ರಪ್ಪ ಬರೋರೆ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.